ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಡಾಕ್ಟರ್ BR Ambedkar ವೃತ್ತದಲ್ಲಿ ಮಾದಿಗ ದಂಡೋರ ಸಂಘಟನೆ, ಅಂಬೇಡ್ಕರ್ ಯುವ ಸೇನೆ, ದಲಿತ ಸಂಘರ್ಷ ಸಮಿತಿ, ಪ್ರೊಫೆಸರ್ ಕೃಷ್ಣಪ್ಪ ಬಣದ ಕೂಡ್ಲಿಗಿ ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಯ ಮುಖಂಡರುಗಳು ಸುಪ್ರೀಂ ಕೋರ್ಟ್ನ 7 ನ್ಯಾಯಾಧೀಶರ ಪೀಠವು EV Chennaiah ತೀರ್ಪನ್ನು ರದ್ದುಗೊಳಿಸಿ ಮತ್ತು ಸಂತೋಷ್ ಹೆಗ್ಡೆರವರ ತೀರ್ಪನ್ನು ರದ್ದುಗೊಳಿಸಿ ಮತ್ತು ಪಂಜಾಬ್ ಮತ್ತು ಹರಿಯಾಣದ ದೇವಿಂದರ್ ಸಿಂಗ್ ಪ್ರಕರಣದ ತೀರ್ಪನ್ನು ಎತ್ತಿಹಿಡಿದಿದೆ. ಅಂದರೆ ಭಾರತದ ಸಂವಿಧಾನವು ಆಯಾ ರಾಜ್ಯಗಳಲ್ಲಿ ಆಂತರಿಕ ಮೀಸಲಾತಿಯನ್ನು ಅನುಮತಿಸುತ್ತದೆ ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಸಮರ್ಥನೀಯ ಎಂದು ಒಳ ಮೀಸಲಾತಿ ಪರ ತೀರ್ಪು ಪ್ರಕಟಿಸಿದ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ 30 ವರ್ಷಗಳ ನಿರಂತರ ಹೋರಾಟಕ್ಕೆ ಗುರುವಾರದಂದು ಕೊನೆಗೂ ಕಾನೂನು ಸಮರ್ಥನೆ ದೊರೆತಿದೆ ಎಂದು ಅಂಬೇಡ್ಕರ್ ಸಂಘದ ಜಿಲ್ಲಾಧ್ಯಕ್ಷರಾದ ಪಿ. ಸಂತೋಷ್ ಕುಮಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ತಾಲೂಕು ಸಂಚಾಲಕರಾದ DH Durgesh ಸಹ ಸುಪ್ರೀಂ ಕೋರ್ಟಿನ ತೀರ್ಪಿಗೆ ಅಭಿನಂದನೆ ಸಲ್ಲಿಸಿದರು. ಹಾಗೆ ಡಿಎಸ್ಎಸ್ ಮುಖಂಡರಾದ ಎಸ್. ದುರ್ಗೇಶ್ ಅನೇಕ ಹೋರಾಟಗಳ ಮೂಲಕ ಹೋರಾಟ ಮಾಡಿದಂಥ ರಾಜ್ಯದ ಮುಖಂಡರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿದರು. ವರದಿಗಾರರು ತಿಪ್ಪೇಸ್ವಾಮಿ, A2Z news, Kudligi taluk.
ಎಲ್ಲ ನನ್ನ ಸಂಘಟನಾ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ವಕೀಲರಿಗೆ ನಾನು ಅಭಿನಂದಿಸುತ್ತಾ, ಈ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ ಸತತವಾಗಿ ಈ ಒಂದು ಮಾದಿಗ ಸಮಾಜ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಹಿಂದುಳಿದ ಮತ್ತು ಆರ್ಟಿಕಲ್ 3.1 ನಿಜವಾದ ನ್ಯಾಯವಾದ ಸಿಗಬೇಕಾಗಿತ್ತು.
ಅದನ್ನ ಪ್ರೆಸ್ ಮೀಟ್ ಮಾಡಕತ್ತಿದ್ವಲ್ಲ ಅಂಬೇಡ್ಕರ್ ಸರ್ಕಲ್, ಅದಕ್ಕೆ ನಾನು ಬರ್ತೀನಿ ಅಂತ ಫೋನ್ ಮಾಡಿದೆ. ವಾಯ್ಸ್ ಜಾಸ್ತಿ ಬರಲ್ಲ. ಜೋರಾಗಿ ಜೋರಾಗಿ ಹೇಳು.
ಆದರೆ ಆ ಅಸಂವಿಧಾನಿಕವಾಗಿ ಬೇರೆ ಬೇರೆ ಜಾತಿಗಳನ್ನೆಲ್ಲ ತಗೊಂಬಂದು 101 ಜಾತಿಗಳನ್ನ ನಮ್ಮ ಆ ಸಂವಿಧಾನಬದ್ಧವಾಗಿ ಆರ್ಟಿಕಲ್ 3.1 ವಿರುದ್ಧವಾಗಿ, ಅಂದ್ರೆ ಆರ್ಟಿಕಲ್ 3.1 ಏನ್ ಹೇಳುತ್ತೆ ಅಂತಂದ್ರೆ ಅಸ್ಪೃಶ್ಯತೆಗೆ ಆಚರಣೆಗೆ ಒಳಪಟ್ಟ ಮೂಲತಃ ಶಾಶ್ವತವಾಗಿ ಸಾಂಪ್ರದಾಯಿಕಬದ್ಧವಾಗಿ ಯಾರು ಅಸ್ಪೃಶ್ಯತೆಗೆ ಒಳಪಟ್ಟಿರ್ತಾರೋ ಅಂತರಿಗೆ ಮಾತ್ರ ನಾವು ಆರ್ಟಿಕಲ್ 3.1 ಸೇರಿಸ್ಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತಿನ ಕಾನೂನಲ್ಲಿ ನಾವು ಮಾಡಿದ್ರು. ಆದ್ರೆ ನಮ್ಮ ವಿಧಿವಶ ನಮ್ಮ ಕರ್ನಾಟಕದಲ್ಲಿ ಆ ಒಂದು ಸಂವಿಧಾನಕ್ಕೆ ವಿರುದ್ಧವಾದ ರೀತಿಯಲ್ಲಿ ಅವತ್ತು ಆರ್ಟಿಕಲ್ 3.1 ಅವ್ರಿಗೆ ಮನ ಬಂದಂತೆ ಆಗಿನ ರಾಜ್ಯಪಾಲರಾದಂಥವ್ರು ಸೇರ್ಪಡೆ ಮಾಡಿದ್ರು. ಅಂದಿನಿಂದ ಇಲ್ಲಿವರೆಗೂ ನಮ್ಮ ಸಮುದಾಯ ಸ್ವಾತಂತ್ರ್ಯ ಬಂದ್ರೂ ಸಹ ಇಲ್ಲಿವರೆಗಾಯ್ತು ಮಾದಿಗ ಸಮುದಾಯದ ಯಾವುದೇ ರೀತಿಯಾದಂತಹ ಒಂದು ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕವಾಗಿ ಯಾವುದೇ ಆದಂಥ ಒಂದು ನ್ಯಾಯಯುತವಾದಂಥ ನಮಗೆ ಸಿಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾವು ಸುಮಾರು 30-40 ವರ್ಷಗಳ ಕಾಲದಿಂದ ಸತತವಾಗಿ ಹೋರಾಟ ಮಾಡ್ಕೊಂತ ಬಂದ್ವಿ. ನಮ್ಮ ಹೋರಾಟದ ಪ್ರತಿಫಲ ಎಲ್ಲ ಬೇರೆ ಒಂದು ಜಾತಿಗಳಿಗೆ ಅದು ವರ್ಗಾವಣೆ ಆಗ್ತಾನೆ ಹೋಗ್ತಿತ್ತು. ಆದ್ರೆ ಮಾದಿಗ ಸಮುದಾಯ ಮಾತ್ರ ಯಾವತ್ತು ಮುಂದೆ ಬರ್ತಾ ಇರ್ಲಿಲ್ಲ. ಕೇಸ್ ಒಳಗಡೆ ಇದು ಹಾಕಿದ ಮೇಲೆ ಏನು 3 ಬೆಂಚಸ್ ಏನು EV Chennaiah ಅವ್ರ ಕೇಸ್ ಏನು ಆಂಧ್ರದೊಳಗೆ ಆಗಿತ್ತು, ಆ ಒಂದು ಕೇಸನ್ನು ಇದು ತಪ್ಪಾಗಿದೆ ಅಂತೇಳಿ 5ನೇ ಬೆಂಚ್ ಒಳಗಡೆ ಅರುಣ್ ಮಿಶ್ರಾ ಸಾಹೇಬ್ರವರು ಸಂತೋಷ್ ಹೆಗಡೆ ಅವರನ್ನು ಕೊಟ್ಟಂತ ಆಂಧ್ರದ ಒಂದು ಏನು EV Chennaiah ಅವರ ಒಂದು ಏನು ಪ್ರಕರಣ ಇದೆಯಲ್ಲ, ಇದು ತಪ್ಪಾಗಿದೆ. ವುಮೆನ್ ಜೂನಿಯರ್ಸ್ ಅಂತಂದ್ರೆ ಏನು ಅಂದ್ರೆ ಒಂದೇ ಅಲ್ಲ, ಅಲ್ಲಲ್ಲಿ ಸಾಮಾಜಿಕ ಮತ್ತು ಆರ್ಥಿಕವಾಗಿ ಮತ್ತು ಸಾಂಪ್ರದಾಯಿಕವಾಗಿ ಭಿನ್ನ ಭಿನ್ನ ಅಭಿಪ್ರಾಯ ಇರ್ತವೆ. ಪರಿಶಿಷ್ಟ ಜಾತಿಗಳಲ್ಲಿ ಒಂದು ಕುಟುಂಬ ಅಲ್ಲ ಅದು, ಅವರಲ್ಲಿ ಕೊಡು ತಗೊಳ್ಳೋ ಸಾಂಸ್ಕೃತಿಕ ನೆಲೆಯಲ್ಲಿ ಬೇರೆ ಬೇರೆ ಇದೆ ಅಂತೇಳಿ ಮಾಡಿ ಅರುಣ್ ಮಿಶ್ರಾ ಅವರ ಜಡ್ಜ್ಮೆಂಟ್ ಆದ ನಂತರ ಇದು ಸೆವೆನ್ ಬೆಂಚಿಗೆ ಹೋಯ್ತು. ನಮ್ಮ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಅಭಿನಂದಿಸುತ್ತಾ ಈ ಒಂದು ಅಭಿನಂದನೆ ಕಾರ್ಯಕ್ರಮಗಳನ್ನು ನಮ್ಮ ನರೇಂದ್ರ ಮೋದಿ ಸಾಹೇಬರಿಗೂ ಸಹ ನಾವು ಸಲ್ಲಿಸ್ತೀವಿ ಅಂತೇಳಿ ನನ್ನ ಮಾತಾಡೋಕೆ ಅವಕಾಶ ಕೊಟ್ಟಂತ ನಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್.